ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ ನೆಕ್ಕಿ ವರ್ಕಿಂದು blouse ಹೊಲಿಯೋದಕ್ಕೆ ಕೊಟ್ಟಿದ್ದಾರೆ. ಈ ಒಂದು ಬ್ಲೌಸಿನ ಡೀಪ್ ಏನು ಬರ್ತಿದೆ ವರ್ಕಿಂದು ಬರೀ 7 ಇಂಚ್ ಮಾತ್ರ ಬರ್ತಾ ಇದೆ ಫ್ರೆಂಡ್ಸ್. ಆದರೆ ಅವ್ರಿಗೆ ಬೇಕಾಗಿರೋದು 10, 10.5 ಇಂಚು ಡೀಪ್ ಬೇಕಂತೆ. ಸೊ ಈ ಥರ ವರ್ಕ್ ಬಂದಾಗ ಡೀಪ್ ಅನ್ನೋದು ಇಡೋದಕ್ಕೆ ಬರಲ್ಲ. ಹಾಗಾಗಿ ನೆಕ್ಸ್ಟು ನಾನೀಗ ಇದನ್ನು ಬೋಟ್ ನೆಕ್ ಆಗಿ ಹೊಲಿತಾ ಇದ್ದೀನಿ. ಬೋಟ್ ನೆಕ್ ಮಾಡಿದಾಗ ಆ ಡಿಸೈನ್ ಏನಿದೆ ಅದು ಸೆಂಟರ್ ಏನು ಒಂದು ಡಿಸೈನ್ ಬರುತ್ತಲ್ವ, ಅದಕ್ಕೆ ಸರಿಯಾಗುತ್ತೆ. ಸೊ ಹಾಗಾಗಿ ನಾನು ಡೀಪ್ ಇದು ಬೋಟ್ ನೆಕ್ಕಿಗೆ ಅಂತ ನಾನು ಕಟಿಂಗನ್ನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ ಈ ರೀತಿ ಇದು 32 ಇಂಚಿಂದು ಸೈಜಿಂದು ಆಲ್ರೆಡಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಬೋಟ್ ನೆಕ್ಕಿಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಫ್ರಂಟ್ ಸೈಡ್ ಏನು ಹೊಲ್ದಿದ್ದೀವಿ ಅದರ ಒಂದು ಶೋಲ್ಡರ್ ಪಟ್ಟಿನ ಇಟ್ಬಿಟ್ಟು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ಹೊಲಿಯೋಕ್ಕೆ ಅಂತ 1/4 ಇಂಚ್ ಈ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನೆಕ್ ವಿಡ್ತು ನಿಮಗೆ ಸಿಗುತ್ತೆ. ಇಲ್ಲಿ 4.5 ಇಂಚೆ ಡೀಪು 3 ಇಂಚ್ ಇಟ್ಟಿದ್ದೀನಿ. ಮತ್ತು 4.5 ನೆಕ್ ವಿಡ್ತು ಇಟ್ಬಿಟ್ಟು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಬಿಟ್ಟು ಇಲ್ಲೂ ಕೂಡ ಒಂದು ಸ್ಟ್ರೈಟ್ ಲೈನ್ ಹಾಕಿ ಬೋಟ್ ನೆಕ್ಕು ಮಾರ್ಕಿಂಗ್ ಮಾಡ್ಕೊಬೇಕು. ಬ್ರಾಡ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀವು ಬ್ರಾಡಾಗಿ ಬೋಟ್ ನೆಕ್ಕು ತೆಗಿಬೋದು. ಸೊ ನೆಕ್ಸ್ಟು ಇದು ನಾನು ಕಟಿಂಗ್ ಮಾಡೋದಿಲ್ಲ ಈಗ, ಆಮೇಲೆ ಕಟಿಂಗ್ ಮಾಡ್ತೀನಿ. ಯಾಕೆಂದರೆ ಇದು ವರ್ಕ್ ಡಿಸೈನ್ ಇರೋದ್ರಿಂದ ಫಸ್ಟಿಗೆನೆ ಕಟ್ ಮಾಡಿ ಹೊಲಿಯೋದಕ್ಕೆ ಸರಿ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ಸೊ ಇಲ್ಲಿ ಒಂದು ಪಟ್ಟಿ ಥರ ಬರುತ್ತೆ ಬೋಟ್ ನೆಕ್ ಕೆಳಗಡೆ ಯಾವಾಗಲೂ ಒಂದು ಪಟ್ಟಿ ಥರ ಬಂದರೆ ಸಪೋರ್ಟಿವ್ ಆಗಿರುತ್ತೆ. ಹಾಗಾಗಿ 1.5 ಇಂಚು ಬಿಡ್ತಾ ಇದ್ದೀನಿ ನಾನಿಲ್ಲಿ. 1.5 ಇಂಚ್ ಅಂದರೆ ಆ ಕಡೆ ಈ ಕಡೆ ಕಾಲು ಕಾಲು ಇಂಚು ಹೋದರೆ 1 ಇಂಚು ಪಟ್ಟಿ ಸಿಗುತ್ತೆ ನಿಮಗೆ. ಸೊ ಈಗ ಆ ಲೈನ್ ಏನು ಹಾಕ್ಕೊಂಡಿದ್ದೀನಿ ಅದು ಕೂಡ ಇದಕ್ಕೆ ಮೇಯ್ನ್ ಆಗುತ್ತೆ ಡಿಸೈನಿಗೆ. ಸೊ ಈಗ ನಾನು ಅದನ್ನು ಮೇಲ್ಭಾಗ ಇಟ್ಕೊಂಡಿದ್ದೀನಿ. ಮೇಯ್ನ್ ಕ್ಲಾತ್ ಏನಿದೆ ನೆಕ್ಕಿವರೆಗೂ ಮೇಲ್ಭಾಗ ಇಟ್ಬಿಟ್ಟು ಈ ವರ್ಕ್ ಏನು ಮಾಡಿದ್ದೀನಲ್ವ, ಬೋಟ್ ನೆಕ್ ಮಾರ್ಕಿಂಗ್ ಏನು ಮಾಡಿದ್ದೀನಲ್ವ, ಅದನ್ನು ನಾನೀಗ ಡೀಪ್ ಎಷ್ಟು ಬೇಕು ಅಂತ ಅಂದಾಜು ಮೇಲೆ ನೋಡ್ಕೊತಾ ಇದ್ದೀನಿ. ಇಲ್ಲಿ 10.25 ಮಾರ್ಕಿಂಗ್ ಮಾಡಿಕೊಂಡು ನೋಡ್ತಾ ಇದ್ದೀನಿ. ಸೊ ಅದು ಸೆಟ್ ಆದರೆ ಮಾತ್ರ ಅದಕ್ಕೆ ಪರ್ಫೆಕ್ಟಾಗಿ ಇಟ್ಟು ಹೊಲಿಬೋದು. ಸೊ ಅಲ್ಲಿ ಕೆಳಗಡೆನೂ ಡಿಸೈನ್ ಬಂದಿರೋದ್ರಿಂದ ನಾನು ಸ್ವಲ್ಪ ಮೇಲೆ ತೊಗೊತಾ ಇದ್ದೀನಿ. ಡೀಪ್ ಅನ್ನೋದು 10 ಇಂಚು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾವು ಮಧ್ಯದಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೇಕು. ಇದು ಲೈನಿಂಗು ಅಷ್ಟೇ ಮತ್ತು ಮೇಯ್ನ್ ಕ್ಲಾತು ಅಷ್ಟೇ. ಯಾಕಂದರೆ ಒಂದೇ ಸಲ ಕಟ್ ಮಾಡಿ ಹೊಲಿಯೋದಕ್ಕೆ ಬರಲ್ಲ ಇವೆಲ್ಲ. ಹಾಗಾಗಿ ಎರಡೂ ಏನಿದೆ ಮಿಡ್ ಪಾಯಿಂಟು ತೆಗಿಬೇಕು ನೀವು. ಈ ರೀತಿ ನೀಟಾಗಿ ಪಿನ್ ಹಾಕೊಂಡ್ಬಿಟ್ಟು ವರ್ಕಿಂದು ನೀಟಾಗಿ ಮಧ್ಯದಲ್ಲೇ ಕರೆಕ್ಟಾಗಿ ಮಿಡ್ ಪಾಯಿಂಟ್ ಅನ್ನೋದು ಮಾಡ್ಕೋಬೇಕು. ಕೆಳಗಡೆಯಿಂದ ಮೇಲ್ಗಡೆವರೆಗೂ ಇದೇ ರೀತಿ ನೀವು ಮಾರ್ಕಿಂಗು ಮಾಡ್ಕೋಬೇಕು. ಲೈನಿಂಗು ಅಷ್ಟೇ, ನೀವು ಕರೆಕ್ಟಾಗಿ ಮೇಲಿಂದ ಕೆಳಗಡೆವರೆಗೂ ಮಾರ್ಕಿಂಗ್ ಮಾಡ್ಕೊಂಡಿದ್ರೆ ಪರ್ಫೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಸೀದಾ ಇಟ್ಕೊಂಡಿದ್ದೀನಿ, ಮೇನ್ ಕ್ಲಾತ್ ಏನಿದೆ ಅದು ಸೀದಾ, ಮತ್ತು ಮಾರ್ಕಿಂಗ್ ಮಾಡಿದೀವಲ್ಲ ಲೈನಿಂಗು ಅದು ಕೆಳಭಾಗಕ್ಕೆ ಹೋಗುತ್ತೆ. ಸೊ ನೋಡಿ ಇಲ್ಲಿ ಕೆಳಗಡೆ ಮತ್ತು ಮೇಲ್ಗಡೆ ಕರೆಕ್ಟಾಗಿ ಮಿಡ್ ಪಾಯಿಂಟ್ ಬರೋ ರೀತಿ ನಾನು ಜೋಡಿಸ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಸೆಟ್ ಮಾಡ್ಕೊಬೇಕು. ಡಿಸೈನು ಎಲ್ಲಿ ಬರುತ್ತೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ನೋಡ್ಕೋಬೇಕು. ನಾವೇನು ಕೆಳಗಡೆ 1.5 ಇಂಚಿಗೆ ಮಾರ್ಕ್ ಮಾಡಿದ್ವಲ್ವ, ಅದನ್ನು ಇನ್ನೊಂದ್ಸಲಿ ಇಲ್ಲಿ ಮಾರ್ಕಿಂಗು ಮಾಡ್ಕೊಬೇಕು. ಆ ಪಟ್ಟಿ ಬರುತ್ತಲ್ವ ಮೇಲೆ ಅದು. ಸೊ ಈಗ ಅಲ್ಲಿ ಆಲ್ರೆಡಿ ಡಿಸೈನ್ ಅದರಲ್ಲೇ ಇರೋದ್ರಿಂದ ಆ ನೆಕ್ಕಿ ಏನು ಬಂದಿದೆ ಅದ್ರ ಪಕ್ಕನೇ ಹೊಲಿಗೆ ಅನ್ನೋದು ಹಾಕ್ತಾ ಹೋಗ್ಬೇಕು. ಸೊ ನಾನೀಗ ನೆಕ್ಕಿ ಪಕ್ಕನೇ ವರ್ಕಿಂಗು ಏನು ಬಂದಿದೆ ಅದ್ರ ಪಕ್ಕನೇ ಹೊಲಿಗೆ ಹಾಕ್ತೀನಿ. ಸೊ ಈಗ ಈ ಲೈನ್ ಏನು ಎಳ್ದಿದೀವಿ ಅದಕ್ಕಿಂತ ಮೇಲ್ಗಡೆನೆ 1/4 ಇಂಚು ಗ್ಯಾಪಲ್ಲಿ ಹೊಲಿಬೇಕು, ಒಳಗಡೆ ಹೊಲಿಬಾರ್ದು, ಮೇಲ್ಗಡೆ ಭಾಗಕ್ಕೆ ಸ್ಟಿಚಿಂಗ್ ಅನ್ನೋದು ಹಾಕ್ತಾ ಹೋಗ್ಬೇಕು. ಈಗ ನೆಕ್ಕಿ ವರ್ಕ್ ಏನು ಬಂದಿದೆ, ನೆಕ್ಕಿ ಪಕ್ಕನೇ ಆ ಡಿಸೈನ್ ಏನಿದೆ ಆ ಡಿಸೈನ್ ಪ್ರಕಾರನೇ ನಿಧಾನವಾಗಿ ಹೊಲಿಬೇಕು. ಯಾಕಂದರೆ ಸ್ಟೋನು ಏನಿದೆ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ನಿಧಾನವಾಗಿ ಹೊಲಿಬೇಕು. ಡಿಸೈನ್ ಆಚೆ ಈಚೆ ಹೋಗದೆ ಇರೋ ಹಾಗೆ ನೋಡ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಪರ್ಫೆಕ್ಟಾಗಿ ಅದೇ ಥರ ಡಿಸೈನ್ ಬರಬೇಕು ಅಂದರೆ ಆದಷ್ಟು ನೀಡಲ್ ಏನಿದೆ ಅದು ಪರ್ಫೆಕ್ಟಾಗಿ ಅದ್ರ ಪಕ್ಕನೇ ಹೋಗಬೇಕು. ಆಚೆ ಈಚೆ ಹೋದರೆ ಅದು ಉಲ್ಟಾ ತಿರುಗಿಸಿದ ಮೇಲೆ ಚೆನ್ನಾಗಿ ಕಾಣೋದಿಲ್ಲ. ಸೊ ನಾನೀಗ ಡಿಸೈನ್ ಪಕ್ಕನೇ ಆದಷ್ಟು ನಿಧಾನವಾಗಿ ಹೊಲಿತಾ ಇದ್ದೀನಿ. ಪ್ಲೈನ್ blouse ಆಗಿದ್ದರೆ ಫಾಸ್ಟಾಗಿ ಹೊಲಿಬೋದು. ಇದು ನೆಕ್ಕಿ ವರ್ಕು ಡಿಸೈನ್ ಆಗಿರೋದ್ರಿಂದ ಸ್ವಲ್ಪ ನಿಧಾನವಾಗಿ ಹೊಲಿಬೇಕು. ಸೊ ಈಗ ಗಂಟು ಹೊಲಿಗೆ ಅನ್ನೋದು ಹಾಕ್ತಾ ಇದ್ದೀನಿ. ಇಲ್ಲಿಗೆ ಡಿಸೈನಿಂದ ಏನಿದೆ ಅದು ಮುಗ್ದಿದೆ ಫ್ರೆಂಡ್ಸ್. ನೆಕ್ಸ್ಟು ನಾವೀಗ ಡಿಸೈನ್ ಏನು ಫುಲ್ಲು ಹೊಲ್ಕೊಂಡಾದ್ಮೇಲೆ ಈ ಗುಂಡು ಪಿನ್ ತೆಗೆದುಬಿಟ್ಟು ಮಧ್ಯ ಡಿಸೈನ್ನ ನಾವೀಗ ಕಟ್ ಮಾಡಬೇಕು. ಆ ಸ್ಟಿಚಿಂಗ್ ಏನು ಬಂದಿದೆ ಅಲ್ವಾ ಅದ್ರ 1/4 ಇಂಚು ಗ್ಯಾಪ್ ಬಿಟ್ಬಿಟ್ಟು ಕಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದ್ಸಲಿ ಚೆಕ್ ಮಾಡ್ಕೊಂಬಿಡಿ, ಡಿಸೈನು ಪರ್ಫೆಕ್ಟಾಗಿ ಬಂದಿದೆಯಾ ಇಲ್ವಾ, ಅದ್ರ ಪಕ್ಕನೇ ಸ್ಟಿಚಿಂಗ್ ಆಗಿದೆಯಲ್ಲ ಅಂತ ಕನ್ಫರ್ಮ್ ಆದಮೇಲೆ 1/4 ಇಂಚು ಬಿಟ್ಬಿಟ್ಟು ಸ್ಟಿಚಿಂಗಿಂದ ದೂರ ಕಟ್ ಮಾಡಬೇಕು. 1/4 ಇಂಚು ಬಟ್ಟೆ ಅನ್ನೋದು ಅಲ್ಲಿ ಬಿಡಬೇಕು ಫ್ರೆಂಡ್ಸ್. ಸೊ ಅದು ಏನು ಡಿಸೈನ್ ಬಂದಿದೆ, ಚೂಪಗಿದ್ರೆ ಆ ಕಡೆ ಸೈಡು ಚೂಪಾಗೆ ನೀವು ಕಟ್ ಮಾಡ್ಕೋಬೇಕು. ಒಟ್ಟಿನಲ್ಲಿ 1/4 ಇಂಚು ಗ್ಯಾಪಲ್ಲಿ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಅಲ್ಲಲ್ಲೇ ಕಟ್ ಮಾಡ್ಕೋಬೇಕು. ಈ ಚೂಪಿರೋದು ಮತ್ತು ಸ್ಕ್ವೇರ್ ಏನು ಬಂದಿರುತ್ತಲ್ಲ ಮೂಲೆ, ಅಲ್ಲೆಲ್ಲ ಕಂಪಲ್ಸರಿ ಕಟ್ಟು ಈ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ತಿರುಗಿಸಿ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಈಗ ನಾನು ಅದನ್ನು ಉಲ್ಟಾ ಮಾಡ್ಕೊತಾ ಇದ್ದೀನಿ. ಮಧ್ಯದಿಂದ ಮೇನ್ ಕ್ಲಾತ್ ಹಾಕಿ ತಿರುಗಿಸ್ಕೊಂಡ್ರೆ ನೆಕ್ಸ್ಟು ನೀವು ಮೇಲೆ ಹೊಲಿಗೆ ಅನ್ನೋದು ಬಿಡಲೇಬೇಕು, ಇಲ್ಲಾಂದರೆ ಲೈನಿಂಗ್ ಹೊರ ಬರ್ತಾ ಇರುತ್ತೆ. ಸೊ ಈಗ ನಾನು ನೆಕ್ಕಿ ಪಕ್ಕ ಏನಿದೆ ಈ ಕಡೆ ಔಟ್ ಸೈಡು ಅಲ್ಲಿ ಹೊಲಿಗೆ ಅನ್ನೋದು ಹಾಕ್ತಾಯಿದ್ದೀನಿ. ಇದು 1/4 ಇಂಚು ಗ್ಯಾಪಲ್ಲಿ ಕರೆಕ್ಟಾಗಿ ಹೊಲಿಗೆ ಅನ್ನೋದು ಬರುತ್ತೆ ಫ್ರೆಂಡ್ಸ್. ನೆಕ್ಕಿ ವರ್ಕು ಇದ್ದಾಗ ಆದಷ್ಟು ನಿಧಾನವಾಗಿ ಹೊಲಿಬೇಕಾಗತ್ತೆ. ನೋಡಿ, ಎಲ್ಲ ಕಡೆ ಸ್ಟೋನ್ ಅನ್ನೋದು ಇರುತ್ತೆ. ಒಂದೊಂದು ಸ್ಟೋನು ಕಿತ್ಕೊಂಡು ಹೋದರೂ ಅದು ಚೆನ್ನಾಗಿ ಕಾಣಿಸಲ್ಲ, ಫಿನಿಶಿಂಗು ಚೆನ್ನಾಗಿರಲ್ಲ, ಒಂಥರ ಕಾಣುತ್ತೆ ಅದು ಅಸಹ್ಯವಾಗಿ. ಹಾಗಾಗಿ ಆದಷ್ಟು ನಿಧಾನವಾಗಿ ಹೊಲಿಬೇಕಾಗತ್ತೆ. ಈ ಸ್ಟೋನ್ ವರ್ಕ್ ಇದ್ದಾಗ ಅಷ್ಟೇ ನಿಧಾನ ಹೊಲೀರಿ, ಪ್ಲೈನ್ ಇದ್ದಾಗ ನೀವು ಆರಾಮಾಗಿ ಫಾಸ್ಟಾಗಿ ಹೊಲಿಬೋದು. ನೋಡಿ ಫ್ರೆಂಡ್ಸ್, ಇದು ಫಿನಿಶ್ ಆಯಿತು. ಈಗ ನೀಟಾಗಿ ಆ ಥ್ರೆಡ್ಡೆಲ್ಲ ಅವಾಗಿಂದ ಅವಾಗೆ ಕಟ್ ಮಾಡ್ಕೋಬೇಕು. ಈ 1/4 ಇಂಚ್ ಗ್ಯಾಪಲ್ಲಿ ಹೊಲಿದಿದ್ದೀನಿ. ಈಗ ನಾವು ಬೋಟ್ ನೆಕ್ ಹೊಲಿಯೋಕ್ಕಿಂತ ಮುಂಚೆನೇ ಈ ಒಂದು ಸುತ್ತಲೂ ಏನಿದೆ ಅದನ್ನು ನಾವು ಹೊಲ್ಕೊಂಬಿಡ್ಬೇಕು ಫಸ್ಟೇ. ಆಮೇಲೆ ನಾವು ಮಾರ್ಕಿಂಗ್ ಏನು ಮಾಡಿದ್ದೀವಿ ಬೋಟ್ ನೆಕ್ಕು ಅದನ್ನು ನಾವು ಕಟ್ ಮಾಡಬೇಕಾಗತ್ತೆ. ಈ ರೀತಿ ಸುತ್ತಲೂ ಹೊಲಿಗೆ ಅನ್ನೋದು ಹಾಕ್ಕೊಬೇಕು. 1/4 ಇಂಚು ಗ್ಯಾಪಲ್ಲಿ ನಾನೀಗ ಹೊಲಿಗೆ ಅನ್ನೋದು ಹಾಕ್ಕೊತಾ ಇದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಪ್ಲೀಸ್. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇರ್ತೀರ, ಹಾಗಾಗಿ ಪ್ರತಿಯೊಂದು ವೀಡಿಯೋದಲ್ಲೂ ನಾವು ಹೇಳ್ತಾ ಇರ್ತೀವಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ಹೊಸ ಆಪ್ಷನ್ ಬಂದಿದೆ ಹೈಪ್ ಅಂತ, ಹೈಪಲ್ಲೂ ಕೂಡ ನೀವು ನಮಗೆ ಒಂದು ಪಾಯಿಂಟ್ಸ್ ಅನ್ನೋದು ಕೊಡ್ಬೋದು. ನೋಡಿ, ಈಗ ವರ್ಕ್ ಏನು ಬಂದಿದೆ ಅಲ್ಲಿ ನಿಧಾನವಾಗಿ ಹೊಲಿಬೇಕು ಆದಷ್ಟು, ಯಾಕಂದರೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ ಮೇಯ್ನ್ ಕ್ಲಾತು. ಹಾಗಾಗಿ ಆದಷ್ಟು ಇಲ್ಲ ಬರಲಿಲ್ಲ ಅಂದರೆ ಸ್ವಲ್ಪ ಕೈ ಇದು ಸೂಜಿ ಮತ್ತು ಫೂಟ್ ಎತ್ಬಿಟ್ಟು ಸ್ವಲ್ಪ ಮೂವ್ ಮಾಡಿಕೊಂಡು ಆಮೇಲೆ ನೀವು ಕಂಟಿನ್ಯೂ ಮಾಡ್ಬೋದು. ನಾನೀಗ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಶೋಲ್ಡರ್ ಏನಿದೆ ಅದನ್ನು ನಾನಿನ್ನೂ ಇಲ್ಲಿ ಇಳಿಸಿಲ್ಲ. ಅದು ಇಳಿಸೋದು ಅಂದರೆ ಒಂದು ಅರ್ಧ ಮುಕ್ಕಾಲು ಇಂಚು ಇಳಿಸ್ಬೇಕಾಗತ್ತೆ, ಅದನ್ನು ಆಮೇಲೆ ನಾನು ಇಳಿಸ್ತೀನಿ. ಈಗ ಎಕ್ಸ್ಟ್ರಾ ಕ್ಲಾತನ್ನು ಕಟ್ ಮಾಡ್ಕೊಂಬಿಟ್ಟು ಈ ಬೋಟ್ ನೆಕ್ ಏನು ಮೊದಲು ಮಾರ್ಕ್ ಮಾಡಿದ್ವಲ್ವ ಅದ್ರ ಮೇಲೆ ಇನ್ನೊಂದ್ಸಲ ಮಾರ್ಕಿಂಗ್ ಅನ್ನೋದು ಮಾಡಿಬಿಟ್ಟು ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡಿಕೊಂಡು ಒತ್ತಬೇಕು. ಒತ್ತಿದಾಗ ನಿಮಗೆ ಈ ಕಡೆ ಕೂಡ ಮಾರ್ಕಿಂಗ್ ಅನ್ನೋದು ಬೀಳುತ್ತೆ. ಅದ್ರ ಮೇಲೆ ಇನ್ನೊಂದ್ಸಲ ನೀವು ಮಾರ್ಕಿಂಗು ಮಾಡ್ಕೊಂಬಿಟ್ಟು ಈಗ ನೀವು ಮತ್ತೆ ಫಸ್ಟು ಹೊಲಿಗೆ ಹಾಕಬೇಕು. ಈ ಕಡೆ ಮಾರ್ಕಿಂಗ್ ಏನಿದೆ ಅದ್ರ ಪಕ್ಕ ಈ ಕಡೆ 1/4 ಇಂಚ್ ಗ್ಯಾಪಲ್ಲಿ ಹೊಲಿಗೆ ಹಾಕಬೇಕು. ಪಟ್ಟಿ ಸೈಡು ಬರೋ ರೀತಿ ಹೊಲಿಬೇಕು ನೀವು, ಮೇಲ್ಗಡೆ ಹೊಲಿಗೆ ಹಾಕಬಾರ್ದು, ಈ ಕಡೆನೇ ಹೊಲಿಗೆ ಹಾಕಬೇಕು. ಈಗ ಕಟ್ ಮಾಡಬೇಕಾದ್ರೆ ಈ ರೀತಿನೇ ಫೋಲ್ಡ್ ಮಾಡಿ ಕಟ್ ಮಾಡಿ, ಅವಾಗ ಒಂದೇ ಸಮ ಯೂನಿಫಾರ್ಮ್ ಆಗಿ ಬರುತ್ತೆ. ಮಾರ್ಕಿಂಗ್ ಮಾಡಿದ್ದೀವಂತ ಹಂಗೆ ಕಟ್ ಮಾಡೋಕೆ ಹೋಗಬೇಡಿ. ಈಗ ಏನು ಮಾರ್ಕಿಂಗ್ ಮಾಡಿದ್ವಿ ಚಾಕ್ ಪೀಸು ಅದ್ರ ಮೇಲೆ ಕಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಬೋಟ್ ನೆಕ್ ರೆಡಿಯಾಗಿದೆ. ಈಗ ನಾವಲ್ಲಿ ಕ್ರಾಸ್ ಪೀಸ್ ಏನಿದೆ ಅದನ್ನು ಕೊಟ್ಬಿಟ್ಟು ಹೊಲಿಬೇಕು. ಅದನ್ನು ಆಮೇಲೆ ತೋರಿಸ್ತೀನಿ ನಿಮಗೆ. ಈಗ ಕೆಳಗಡೆ ಪಟ್ಟಿ ಕೊಡ್ತಾಯಿದ್ದೀನಿ. ಇಲ್ಲಿ 2 ಇಂಚು ಪಟ್ಟಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ನಿಮಗೆ ಶಾರ್ಟೇಜ್ ಬಟ್ಟೆ ಬಂದಿದೆ ಅಂದರೆ ಅದು ಆ ಥರ ಜಾಯಿಂಟ್ ಮಾಡಿಕೊಂಡು ಓಪನ್ ಮಾಡ್ಕೋಬೇಕು. ಈಗ ಕೆಳಗಡೆ ನಾನು ಅರ್ಧ ಇಂಚು ಗ್ಯಾಪು ಬಿಟ್ಟಿರ್ತೀವಲ್ವ ಹೊಲಿಯೋದಕ್ಕೆ ಅಂತ, ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ನೀವು ಹೊಲಿಬೇಕು. ಈ ರೀತಿ ಹೊಲಿಯೋದ್ರಿಂದ ಲೆಂತ್ ಏನಿದೆ ನಿಮಗೆ ಪರ್ಫೆಕ್ಟಾಗಿ ಸಿಗುತ್ತೆ. ಅವ್ರು ಎಷ್ಟು ಹೇಳಿರ್ತಾರೋ ಅಷ್ಟೇ ಪರ್ಫೆಕ್ಟಾಗಿ ಸಿಗುತ್ತೆ. ಈಗ ಅರ್ಧ ಇಂಚು ಬಿಟ್ಬಿಟ್ಟು ಕಾಲು ಇಂಚಿಗೆ ಹೊಲಿಗೆ ಅನ್ನೋದು ಬಿಟ್ಟರೆ ಲೆಂತ್ ಅನ್ನೋದು ಜಾಸ್ತಿ ಬರುತ್ತೆ. ಹಾಗಾಗಿ ಅವ್ರು ಹೇಳ್ದಷ್ಟೇ ಬರಬೇಕು ಅಂದರೆ ನೀವು ಕಟ್ಟಿಂಗ್ ಮಾಡ್ಬೇಕಾದ್ರೆ ಅರ್ಧ ಅರ್ಧ ಇಂಚು ಬಿಟ್ಟಿರ್ತೀರ, ಮೇಲೆ ಅರ್ಧ ಕೆಳಗೆ ಅರ್ಧ ಅಂತ. ಹಾಗಾಗಿ ಮೇಲೆ ಸ್ಟಿಚಿಂಗ್ ಮಾಡ್ಬೇಕಾದ್ರೂ ಅರ್ಧ ಇಂಚು ಹಿಡಿಬೇಕು, ಕೆಳಗಡೆನೂ ಅರ್ಧ ಇಂಚಿಗೆ ಸೀವಿಂಗ್ಸ್ ಅನ್ನೋದು ಹಾಕಬೇಕು. ಸೊ ನಾನೀಗ ಅರ್ಧ ಇಂಚು ಗ್ಯಾಪಿಗೆ ಆ ತುದಿಯಿಂದ ಈ ತುದಿವರೆಗೂ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಂಬಿಟ್ಟು ಅಲ್ಲಲ್ಲೇ ಈ ರೀತಿ ಕಚ್ಚ ಅನ್ನೋದು ಹೊಡ್ಕೋಬೇಕು. ತಿರುಗಿಸಿ ಫಿನಿಶಿಂಗ್ ಬರಬೇಕು ಅಂದರೆ ಈ ರೀತಿ ಕಟ್ ಮಾಡ್ಕೊಬೇಕು. ಈಗ ನಾನು ಆ ಪಟ್ಟಿ ಏನು ಬಂದಿದೆ ಅಲ್ವಾ ಅದ್ರ ಮೇಲೆ ನಾನು ಕಿನಾರಿ ಸ್ಟಿಚಿಂಗು ಹಾಕ್ತಾಯಿದ್ದೀನಿ. ಲೈನಿಂಗ್ ಕಡೆ ಹೋಗ್ಬೇಕದು. ಬಟ್ಟೆ ಏನು ಬಂದಿರುತ್ತೆ ಕೂಳೆ ಅದನ್ನು ಲೈನಿಂಗ್ ಕಡೆ ಮಾಡಿಬಿಟ್ಟು ಮೇಲ್ಗಡೆ ಹೊಲಿಗೆ ಅನ್ನೋದು ಬಿಡಬೇಕು ಯಾವಾಗಲೂ. ಆವಾಗ ಸ್ಟಿಫ್ನೆಸ್ ಅನ್ನೋದು ಇರುತ್ತೆ. ಇದು ಕಂಪಲ್ಸರಿ ಎಲ್ಲ ಇದಕ್ಕೂ ಮಾಡಬೇಕಾಗತ್ತೆ. ಈಗ ಕಾಜಾ ಪಟ್ಟಿ ಗುಂಡಿ ಪಟ್ಟಿ ಹೊಲಿಬೇಕಾದ್ರೂ ನೋಡಿ ಈ ಥರ ಹೊಲ್ದೆ ಹೊಲಿತೀವಿ ನಾವು. ಲೈನಿಂಗ್ ಅನ್ನೋದು ಕಾಣಿಸಲ್ಲ ಹೊರಗಡೆ. ಅವಾಗ ಈ ರೀತಿ ಹೊಲ್ದಾದ್ಮೇಲೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಇರೋಂಥದ್ದು ಕಟ್ ಮಾಡ್ಕೊಂಬಿಟ್ಟು ಡಬಲ್ ಫೋಲ್ಡ್ ಮಾಡಿ ನಾನಿಲ್ಲಿ ಮೇಲೆ ರಫ್ ಆಗಿ ವರ್ಕ್ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಆಮೇಲೆ ಎಮ್ಮಿಂಗ್ ಅನ್ನೋದು ಮಾಡಬೇಕು. ಹಾಗಾಗಿ ಇಲ್ಲಿ ವರ್ಕ್ ಡಿಸೈನ್ ಬಂದಿರೋದ್ರಿಂದ ನೆಕ್ಕಿ ಅನ್ನೋದು ಸಿಗಾಕೊಳ್ಳುತ್ತೆ. ಹಾಗಾಗಿ ನಾನು ಅರ್ಧಕ್ಕೆ ಹೊಲಿಗೆ ಅನ್ನೋದನ್ನು ಹಾಕ್ಬಿಟ್ಟು ಅದನ್ನು ರಿಮೂವ್ ಮಾಡಿ ಮತ್ತೆ ವರ್ಕಿಂದ ಏನಿದೆ ಅದನ್ನು ಬಿಟ್ಬಿಟ್ಟು ಮತ್ತೆ ಸ್ಟಿಚಿಂಗ್ ಅನ್ನೋದು ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಆ ವರ್ಕಿನ ಮೇಲೆ ಹಾಕೋ ಬದಲು ಹೊಲಿಗೆ ಅನ್ನೋದು ಹೆಮ್ಮಿಂಗ್ ಮಾಡಲೇಬೇಕಲ್ವ ಹೆಂಗಿದ್ರೆ. ಹಾಗಾಗಿ ಅಲ್ಲಿ ನಾನು ಹೊಲಿಗೆ ಅನ್ನೋದು ಹಾಕ್ತಾಯಿಲ್ಲ. ಆಚೆ ಈಚೆ ಹೊಲಿಗೆ ಹಾಕಿದರೆ ಗ್ರಿಪ್ ಅನ್ನೋದು ಇರುತ್ತೆ, ಫೋಲ್ಡಿಂಗ್ ಅನ್ನೋದು ಮಾಡೋ ಅವಶ್ಯಕತೆ ಇರಲ್ಲ ಮಧ್ಯದಲ್ಲಿ. ಸೊ ನಾನು ಆಮೇಲೆ ಲಾಸ್ಟಿಗೆ ಹೆಮ್ಮಿಂಗ್ ಮಾಡಿ ಆ ಸ್ಟಿಚಿಂಗ್ ಅನ್ನೋದು ತೆಗಿತೀನಿ. ಈಗ ಇಲ್ಲಿ ಕ್ರಾಸ್ ಪೀಸ್ ಏನಿದೆ ಅದು ರೆಡಿ ಮಾಡ್ಕೊಂಡಿದ್ದೀನಿ. ಈ ಕ್ರಾಸ್ ಪೀಸು ಕಟ್ ಮಾಡೋದು ಮತ್ತು ಅದನ್ನು ಜಾಯಿಂಟ್ ಮಾಡೋದು ಬಗ್ಗೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಈ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಅದನ್ನು ಕೂಡ ಮೂರು ರೀತಿಯಲ್ಲಿ ಜಾಯಿಂಟ್ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀನಿ, ಕ್ರಾಸ್ ಪೀಸ್ ಎಲ್ಲ ಕಟಿಂಗ್ ಮಾಡಿ. ಈ ಕ್ರಾಸ್ ಪೀಸ್ ಇಟ್ಟು ನಾನೀಗ ಕಾಲು ಇಂಚು ಗ್ಯಾಪಲ್ಲೇ ಹೊಲಿಬೇಕು ಯಾವಾಗಲೂ. ಕಾಲು ಇಂಚು ಗ್ಯಾಪ್ ಹೊಲಿದ್ರೆ ನಿಮಗೆ ಪರ್ಫೆಕ್ಟಾಗಿ ಇದು ತಿರುಗಿಸಿ ಹೊಲಿಯೋದಕ್ಕೆ ಈಸಿ ಆಗುತ್ತೆ.
ನೋಡಿ, ಕಾಲು ಇಂಚ್ ಗ್ಯಾಪಲ್ಲಿ ಹೊಲ್ದಾದ್ಮೇಲೆ ನಾನು ನೆಕ್ಸ್ಟು ಫ್ರಂಟು ಬ್ಯಾಕು ಎರಡು ಮೇಲ್ಗಡೆ ಶೋಲ್ಡ್ರು ಅಟ್ಯಾಚ್ ಮಾಡಿದ ಮೇಲೆ ನಾನು ಇದನ್ನು ತಿರುಗಿಸಿ ಹೊಲಿತೀನಿ. ನೋಡಿ, ಈ ರೀತಿ ಮಧ್ಯ ಮಧ್ಯ ಕಟ್ ಮಾಡ್ಕೊಬೇಕು, ಆವಾಗ ಸುಕ್ ಸುಕ್ ಅನ್ನೋದು ಬರಲ್ಲ. ನೋಡಿ, ಆಮೇಲೆ ತಿರುಗಿಸಿ ಈ ರೀತಿ ಹೊಲಿಬೇಕು ಅದನ್ನು. ಮೇಯ್ನ್ ಕ್ಲಾತ್ ಮೇಯ್ನು ಇದು ಫ್ರಂಟು ಮತ್ತು ಬ್ಯಾಕು ಎರಡು ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಲಾಸ್ಟಿಗೆ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.